ಮನುಷ್ಯನ ಆಸೆಗೆ ಕೊನೆ ಅನ್ನೋದೇ ಇರೋದಿಲ್ಲ ಅಲ್ವಾ? ಅದರಲ್ಲೂ ಮನುಷ್ಯ ಶಾಶ್ವತವಾಗಿ ಬದುಕ್ಬಿಡ್ತಿದ್ದ ಅಂದರೆ ಏನಾಗ್ತಾ ಇತ್ತು ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಆದರೆ ಮನುಷ್ಯ ಮಾತ್ರ ನನಗೆ ಸಾವೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ತಾನೆ. ಸಾವನ್ನು ಕೂಡ ಎದುರು ಹಾಕೊಂಡು ಶಾಶ್ವತವಾಗಿ ಉಳಿಬೇಕು ಅನ್ನೋ ಆಸೆ ಮಾತ್ರ ಮನುಷ್ಯನಿಗಿದ್ದೇ ಇರುತ್ತೆ. ಈ ಹುಟ್ಟು ಸಾವಿನ ಸಹಜ ಪ್ರಕ್ರಿಯೆಗೆ ಮನುಷ್ಯ ಇವತ್ತು ಸವಾಲೆಸೆಯೋ ಮಟ್ಟಕ್ಕೆ ಬೆಳೀತಾ ಇದ್ದಾನೆ. ಜೈವಿಕ ತಂತ್ರಜ್ಞಾನ ಕ್ಷೇತ್ರ ಅನ್ನೋದು ಮನುಷ್ಯನನ್ನ ಶಾಶ್ವತವನ್ನಾಗಿ ಉಳಿಸೋದಕ್ಕೆ ಏನೇನು ಸಂಶೋಧನೆ ಮಾಡಬೇಕು ಅನ್ನೋ ವಿಚಾರದಲ್ಲಿ ಒಂದಷ್ಟು ಕೆಲಸ ಪ್ರಯತ್ನಗಳು ನಡೀತಾ ಇವೆ. ಅದರಂತೆ ಈಗ ಈ ವಿಷಯ ಯಾಕೆ ಚರ್ಚೆಗೆ ಬಂತು ಅಂದರೆ, ರಷ್ಯಾ ಅಧ್ಯಕ್ಷ Vladimir Putin ಹಾಗೆ ಚೀನಾ ಅಧ್ಯಕ್ಷ Xi ಜಿನ್‌ಪಿಂಗ್ ನಡುವೆ ಜೀವಿತಾವಧಿ ಹೆಚ್ಚಿಸೋ ಅಥವಾ ಅಮರತ್ವವನ್ನು ಪಡೆದುಕೊಳ್ಳೋದ್ರ ಬಗ್ಗೆ ಚರ್ಚೆ ಆಗಿರೋದೇ ಈಗ ಇಡೀ ಜಗತ್ತಿನಲ್ಲಿ ಹೆಚ್ಚು ಸುದ್ದಿಗೆ ಕಾರಣ ಆಗಿರೋ ವಿಷಯ. ಬೀಜಿಂಗ್ನಲ್ಲಿ ಮಿಲಿಟರಿ ಮೆರವಣಿಗೆಯಲ್ಲಿ ಇಬ್ಬರು ಭಾಗಿಯಾಗಿದ್ರು. ಆಗ ರಷ್ಯಾ ಅಧ್ಯಕ್ಷ Vladimir Putin ಹಾಗೆ ಚೀನಾ ಅಧ್ಯಕ್ಷ Xi ಜಿನ್‌ಪಿಂಗ್ ನಡೆದುಕೊಂಡು ಹೋಗ್ತಾ ಇದ್ದಾಗ ಅಂಗಾಂಗ ಕಸಿ ಹಾಗೆ ಮಾನವ ದೀರ್ಘಾಯುಷ್ಯದ ಬಗ್ಗೆ ಮಾತನಾಡಿರೋದೇ ಈ ಸಂಚಲನಕ್ಕೆ ಕಾರಣ ಆಗಿರೋ ವಿಷಯ. ಚೀನಾ ಭೇಟಿ ಸಂದರ್ಭದಲ್ಲಿ ಬೀಜಿಂಗ್ನಲ್ಲಿ ಸೇನಾ ಗೌರವ ಸ್ವೀಕರಿಸೋ ಟೈಮ್ನಲ್ಲಿ ರಷ್ಯಾ ಅಧ್ಯಕ್ಷ Vladimir Putin ಹಾಗೆ ಚೀನಾ ಅಧ್ಯಕ್ಷ Xi ಜಿನ್‌ಪಿಂಗ್ ಅವರ ನಡುವೆ ಅಮರತ್ವದ ಚರ್ಚೆ ನಡೆದಿದೆ. ಅವರಿಬ್ಬರ ವೈಯಕ್ತಿಕ ಸಂಭಾಷಣೆಯನ್ನ ಮೈಕ್ರೋಫೋನ್ ಸೆರೆ ಹಿಡಿದಿದ್ದು, ಉತ್ತರ ಕೊರಿಯಾದ ಕಿಮ್ ಜಾಂಗ್ ಉನ್ ಮತ್ತು ಪುಟಿನ್ ಪಕ್ಕದಲ್ಲಿ ನಡೀತಾ ಇದ್ದಾಗ ಇಬ್ಬರೂ ನಾಯಕರು ಮಾತನಾಡಿಕೊಂಡು ನಗ್ತಾ ಇರೋ ಹಾಗೆ ಮೈಕ್ರೋಫೋನ್ನಲ್ಲಿ ಆಡಿಯೋ ಸೆರೆಯಾಗಿದೆ. ಹಾಗಾದ್ರೆ ನಿಜವಾಗ್ಲೂ ಪುಟಿನ್ ಹಾಗೆ ಜಿನ್‌ಪಿಂಗ್ ಅಮರತ್ವಕ್ಕೆ ಪ್ರಯೋಗವನ್ನೇನಾದರೂ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಜೀವಿತಾವಧಿ ವಿಸ್ತರಿಸೋ ಚರ್ಚೆ ಹೊಸದೇನಲ್ಲ, ಆದರೆ ಅದು ಅಂದ್ಕೊಂಡಷ್ಟು ಈಸಿ ಕೂಡ ಇಲ್ಲ. ಆದರೆ ಇವರಿಬ್ಬರ ಸಂಭಾಷಣೆ ಮಾತ್ರ ಆಶ್ಚರ್ಯಕ್ಕೆ ಕಾರಣವಾಗಿದೆ. ಪುಟಿನ್ ಸಲಹೆ ರೀತಿಯಲ್ಲಿ ಅಂಗಾಂಗ ಕಸಿಯಿಂದ ಅಮರತ್ವ ಸಾಧ್ಯ ಇಲ್ಲ ಅನ್ನೋದು ವಾಸ್ತವಕ್ಕೆ ದೂರವಾಗಿರೋ ಮಾತು. ಕಸಿಗೆ ಬಳಸೋ ಅಂಗಾಂಗವಾದರೂ ಎಲ್ಲಿ ಸಿಗುತ್ತೆ? ಯಾಕಂದ್ರೆ ಕಸಿ ಮಾಡಬಹುದಾದಂಥ ಅಂಗಾಂಗ ಅತ್ಯಂತ ವಿರಳವಾದ ವೈದ್ಯಕೀಯ ಸಂಪನ್ಮೂಲ. ಆದರೆ ಈಗಾಗಲೇ ವಯಸ್ಸಾಗಿರೋರ ಜೀವಿತಾವಧಿಯನ್ನ ವಿಸ್ತರಿಸೋ ಸಲುವಾಗಿ ಅತ್ಯಮೂಲ್ಯ ಅಂಗಾಂಗಗಳನ್ನು ಬಳಸಿದ್ರೆ ಕಸಿಯ ನಿರೀಕ್ಷೆಯಲ್ಲಿರೋ ಯುವ ಜನರಿಗೆ ಬದುಕೋ ಆಸೆಯೇ ಕಮರಿದಂತಾಗತ್ತೆ ಅನ್ನೋದು ತಜ್ಞರ ವಾದ. ಪುಟಿನ್ ಅವರ ವಾದ ಪ್ರಯೋಗಾಲಯದಲ್ಲಿ ಆಕರ ಕೋಶವನ್ನ ಬಳಸಿ ಜೈವಿಕ ತಂತ್ರಜ್ಞಾನದಿಂದ ಅಭಿವೃದ್ಧಿಪಡಿಸಲಾದ ಅಂಗಾಂಗಗಳ ಕುರಿತಾದ್ರೆ ಅದು ಇಂತಹ ಸಮಸ್ಯೆಯನ್ನ ಕ್ರಿಯೇಟ್ ಮಾಡೋದಿಲ್ಲ. ಆದರೆ ವಿಜ್ಞಾನಿಗಳು ಮನುಷ್ಯರ ಅಂಗಾಂಶವನ್ನ ಬಳಸಿಕೊಂಡು ಕಸಿ ಮಾಡಬಹುದಾದ ಅಂಗಾಂಗಗಳನ್ನ ರೆಡಿ ಮಾಡಿದ್ರೂ ಅದು ಸದ್ಯ ಇರೋ ಬೇಡಿಕೆ ಈಡೇರಿಸೋದಕ್ಕಂತೂ ಸಾಧ್ಯ ಇಲ್ಲ.
ಇನ್ ಕೇಸ್ ಬೇಡಿಕೆಗಿಂತ ಹೆಚ್ಚು ಕೃತಕ ಅಂಗಾಂಗಗಳನ್ನು ಪ್ರಯೋಗಾಲಯದಲ್ಲಿ ರೆಡಿ ಮಾಡಿದ್ರೂ ದೇಹದ ಸಾಮಾನ್ಯ ಸ್ಥಿತಿಸ್ಥಾಪಕತ್ವ ಕ್ಷೀಣಿಸ್ತಾ ಇರುತ್ತೆ. ಅಂಗಾಂಗ ಕಸಿಗಾಗಿ ನಿರಂತರವಾಗಿ ನಡೆಯೋ ಶಸ್ತ್ರಚಿಕಿತ್ಸೆಯೂ ಕೂಡ ಇದನ್ನ ಜಾಸ್ತಿ ಮಾಡುತ್ತೆ. ದೇಹದ ಯಾವುದೇ ಅಂಗಾಂಗವನ್ನ ಚೇಂಜ್ ಮಾಡಿದ್ರೂ ವಯಸ್ಸಾಗೋ ಮಿದುಳು ನಮ್ಮ ದೇಹಕ್ಕೆ ಆ ಸಂದೇಶವನ್ನ ರವಾನೆ ಮಾಡ್ತಾನೆ ಇರುತ್ತೆ. ಯಾವುದೇ ದೇಹದಿಂದ ಮೂತ್ರಪಿಂಡ ಅಥವಾ ಯಕೃತ್ತನ್ನ ಪಡೆದು ಜೋಡಿಸ್ಕೊಳ್ಬಹುದು, ಆದರೆ ಮೆದುಳು ಬದಲಿಸೋದು ಮಾತ್ರ ಅಸಾಧ್ಯ. ಇನ್ ಕೇಸ್ ಮೆದುಳನ್ನೂ ಕಸಿ ಮಾಡಿಸಿದ್ರೆ ಆಗ ಆ ದೇಹದಲ್ಲಿರೋರು ಅವರಾಗಿರೋದಿಲ್ಲ ಅನ್ನೋದು ತಜ್ಞರ ಅಭಿಪ್ರಾಯ. ಕೋತಿ, ಇಲಿ ಅಥವಾ ನುಸಿಗಳಿಗೆ ಕೆಲವು ಔಷಧ, ಆನುವಂಶಿಕ ಬದಲಾವಣೆ, ಆಹಾರದಲ್ಲಿನ ಬದಲಾವಣೆ ಹಾಗೂ ಜೀವಕೋಶಗಳಲ್ಲಿ ಬದಲಾವಣೆ ತರುವ ಮೂಲಕ ಅವುಗಳ ಜೀವಿತಾವಧಿಯನ್ನು ಹೆಚ್ಚಿಸುವಲ್ಲಿ ವಿಜ್ಞಾನಿಗಳು ಸಕ್ಸಸ್ ಆಗಿದ್ದಾರೆ. ಆದರೆ ಪ್ರಾಣಿಗಳ ಮೇಲೆ ನಡೆಸಲಾದ ಸಂಶೋಧನೆಯನ್ನ ಮನುಷ್ಯರಲ್ಲಿ ನಡೆಸೋದು ಕಷ್ಟ ಅಲ್ವಾ? ವಯಸ್ಸಾಗೋ ಪ್ರಕ್ರಿಯೆ ವಿರುದ್ಧ ಕಾರ್ಯಾಚರಣೆ ನಡೆಸೋ ಯೋಜನೆಯೊಂದನ್ನು 2014ರಲ್ಲಿ ಪುಟಿನ್ ಶುರು ಮಾಡಿದ್ರು. ಈ ವಿಷಯದಲ್ಲಿ ಹೊಸ ವೈಜ್ಞಾನಿಕ ಆವಿಷ್ಕಾರ ರಷ್ಯಾದಿಂದಾನೇ ಬರುತ್ತಾ ಅನ್ನೋ ಪ್ರಶ್ನೆ ಕೂಡ ಈ ಸಂದರ್ಭದಲ್ಲಿ ಕ್ರಿಯೇಟ್ ಆಗುತ್ತೆ. ಜೀವಿತಾವಧಿ ಹೆಚ್ಚಿಸೋ ಅಥವಾ ಅಮರತ್ವ ಸಾಧಿಸೋ ಸಂಶೋಧನೆಯಲ್ಲಿ ಪುಟಿನ್ ಒಬ್ಬರೇ ಅಲ್ಲ, ಇಂಥದ್ದೊಂದು ಆವಿಷ್ಕಾರ ಜಗತ್ತಿನ ಯಾವ ರಾಷ್ಟ್ರದಿಂದಲಾದರೂ ಆಗಬಹುದು. ಆದರೆ ಪಶ್ಚಿಮದಲ್ಲಿ ಇದ್ರ ಬಗ್ಗೆ ಹೆಚ್ಚು ಸಂಶೋಧನೆ ನಡೆದಿರೋದು ಕೂಡ ಸತ್ಯ. ವಯಸ್ಸಾಗೋದನ್ನ ನಿಯಂತ್ರಿಸೋದ್ರಿಂದ ಅನೇಕ ಲಾಭಗಳಿದೆ. ಯಾಕಂದ್ರೆ ವಯಸ್ಸಾಗ್ತಾ ಅನೇಕ ಗಂಭೀರ ಸ್ವರೂಪದ ಕಾಯಿಲೆಗಳು ಕಾಡುತ್ತೆ. ವಯಸ್ಸಾಗೋದನ್ನೇ ನಿಯಂತ್ರಿಸ್ಬಿಟ್ರೆ ಜನ ಆರೋಗ್ಯವಂತರಾಗಿರ್ತಾರೆ. ವಯಸ್ಸಾಗೋ ಪ್ರಕ್ರಿಯೆಯನ್ನ ನಿಧಾನ ಮಾಡೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆ, ಕ್ಯಾನ್ಸರ್ ಹಾಗೆ ಮರೆಗುಳಿತನವನ್ನ ತಡೆಯಬಹುದಾಗತ್ತೆ. ದೇಶದ ಜನರ ಆರೋಗ್ಯದ ಬಗ್ಗೆ ಚಿಂತೆ ಮಾಡೋ ಬದಲು ತಮ್ಮ ಜೀವಿತಾವಧಿಯನ್ನ ಹೆಚ್ಚಿಸೋದಕ್ಕೆ ಪುಟಿನ್ ಹಾಗೂ Xi zinping ಚರ್ಚೆ ನಡೆಸಿರಬಹುದು. ಆದರೆ ದೀರ್ಘಾವಧಿಗೆ ಬದುಕೋದನ್ನ ಬಯಸೋದು ತಪ್ಪಾ ಅಂತ ಕೂಡ ಕೆಲವರು ಪ್ರಶ್ನೆ ಕೇಳಬಹುದು. ಅನೇಕರು ಸಾವಿಗೆ ಹೆದರುತ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಅಂತಾನೂ ಹೇಳ್ಬಹುದು. ಇದು ಸಾಮಾನ್ಯವಾಗಿ ಅರ್ಥ ಮಾಡ್ಕೊಳ್ಬಹುದಾದ ವಿಷಯ. ಜೀವನದ ಅನೇಕ ಒಳ್ಳೆ ಸಂಗತಿಗಳನ್ನ ಸಾವು ನುಂಗಿ ಹಾಕತ್ತೆ. ಸಾವು ಅನ್ನೋ ಪದವೇ ಭಯಭೀತಿಯನ್ನ ಹುಟ್ಟುಹಾಕತ್ತೆ. 1900ರ ನಂತರದಲ್ಲಿ ಶ್ರೀಮಂತ ರಾಷ್ಟ್ರಗಳಲ್ಲಿ ಜೀವಿತಾವಧಿ 30 ವರ್ಷಗಳಷ್ಟು ಜಾಸ್ತಿಯಾಗಿದೆ. ಇದು ಇನ್ನಷ್ಟು ಸುಧಾರಣೆಯಾದರೂ ಒಳ್ಳೆಯದೇ. ಆದರೆ ಇಲ್ಲಿರೋ ನೈತಿಕ ಕಾಳಜಿ ಏನಂತಂದ್ರೆ, ಜೀವಿತಾವಧಿ ಹೆಚ್ಚಳದಿಂದ ಸಾಮಾಜಿಕ ನಿಶ್ಚಲತೆ ಉಂಟಾಗೋ ಸಾಧ್ಯತೆಗಳು ಕೂಡ ಇದೆ ಅನ್ನೋದು ತಜ್ಞರ ಅಭಿಪ್ರಾಯ. ವಯಸ್ಸಾದಂತೆಲ್ಲ ನಮ್ಮ ಆಲೋಚನೆಗಳು ಹೆಚ್ಚು ನಿಷ್ಠುರವಾಗ್ತಾ ಸಾಗುತ್ತೆ. ಆದರೆ ಯುವ ಮನಸ್ಸುಗಳು ಸದಾ ಹೊಸತನಕ್ಕೆ ಹಾತೊರಿತಾ ಇರುತ್ತೆ. ಒಬ್ಬ ಸಂಗೀತಗಾರ 150 ವರ್ಷಗಳಿಗಿಂತ ಹೆಚ್ಚು ಟೈಮ್ ಸಂಗೀತ ಸಂಯೋಜನೆ ಮಾಡ್ತಾ ಇದ್ರೆ ಆಯಾ ಕಾಲದ ಯುವ ಸಂಗೀತಗಾರರಿಗೆ ಅವಕಾಶವೇ ಸಿಗೋದಿಲ್ಲ ಅಲ್ವಾ? ಹವಾಮಾನ ಬದಲಾವಣೆ, ಕೃತಕ ಬುದ್ಧಿಮತ್ತೆ ಅಭಿವೃದ್ಧಿ ಸೇರಿದ ಹಾಗೆ 21ನೇ ಶತಮಾನದಲ್ಲಿ ಅನೇಕ ಹೊಸ ಸವಾಲುಗಳು ಎದುರಾಗಿದೆ. ಜೀವಿತಾವಧಿ ಜಾಸ್ತಿಯಾದರೆ 2150ರಲ್ಲೂ ಕೆಲವು ರಾಷ್ಟ್ರಗಳ ಅಧ್ಯಕ್ಷರು ಅವರೇ ಮುಂದುವರಿಯೋ ಸಾಧ್ಯತೆಗಳನ್ನು ಅಲ್ಲಗಳೆಯೋ ಹಾಗಿಲ್ಲ ಅಲ್ವಾ?
ಆದರೆ ಜೀವಿತಾವಧಿಯನ್ನು ತಗ್ಗಿಸೋ ಮತ್ತು ಆರೋಗ್ಯವಂತ ಜೀವನ ಸಾಧಿಸೋ ತಂತ್ರಜ್ಞಾನಗಳು ಅಗತ್ಯ. ತಂತ್ರಜ್ಞಾನ ಎಷ್ಟೇ ಒಳ್ಳೆ ಉದ್ದೇಶ ಇಟ್ಕೊಂಡಿದ್ರೂ ಕೆಟ್ಟ ಪರಿಣಾಮಗಳನ್ನು ಕೂಡ ಬೀರುತ್ತೆ ಅನ್ನೋದನ್ನು ಮರೆಯೋ ಹಾಗಿಲ್ಲ. ಒಂದು ವೇಳೆ ಜೀವಿತಾವಧಿ ಹೆಚ್ಚಾದರೆ ಸಮಾಜವನ್ನು ಸ್ಥಿರತೆಯಿಂದ ಪಾರು ಮಾಡೋದು ಹೇಗೆ ಅನ್ನೋದ್ರ ಕಡೆ ಕೂಡ ಆಲೋಚನೆ ಮಾಡೋದು ಅನಿವಾರ್ಯ. ಜೈವಿಕ ತಂತ್ರಜ್ಞಾನದ ಅಭಿವೃದ್ಧಿಯಿಂದ ಮಾನವನ ಅಂಗಾಂಗಗಳನ್ನು ನಿರಂತರವಾಗಿ ಕಸಿ ಮಾಡಬಹುದು. ಮಾನವರು ವಯಸ್ಸಾಗೋ ಪ್ರಕ್ರಿಯೆಯನ್ನು ಇದು ತಡೆಯುತ್ತೆ. ವಯಸ್ಸನ್ನು ಹಿಮ್ಮುಖವಾಗಿ ಚಲಿಸುವಂತೆ ಮಾಡೋ ಸಾಧ್ಯತೆಯನ್ನು ಕೂಡ ಜೈವಿಕ ತಂತ್ರಜ್ಞಾನ ಸಂಶೋಧನೆ ಮಾಡ್ತಾ ಇದೆ. ಮನುಷ್ಯ ಶಾಶ್ವತವಾಗಿ ಬದುಕಬಹುದು ಅನ್ನೋ ಕಲ್ಪನೆಯನ್ನು ಬೆಂಬಲಿಸೋದಕ್ಕೆ ಯಾವುದೇ ವೈಜ್ಞಾನಿಕ ಪುರಾವೆಗಳಿಲ್ಲ. ಅದೇ ರೀತಿ ಮಾನವ ಜೀವಿತಾವಧಿಗೆ ಜೈವಿಕ ಮಿತಿ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ವಿಜ್ಞಾನಿಗಳು ಇಲ್ಲಿ ತನಕ ಒಂದೇ ಅಭಿಪ್ರಾಯಕ್ಕೆ ಬಂದಿಲ್ಲ. ಇಷ್ಟಾದರೂ ಸಂಶೋಧನೆಗಳು ನಡೀತಾ ಇದ್ದು ಮಾನವನ ಅಮರತ್ವದ ಪರಿಕಲ್ಪನೆಯೇ ನಿಜಕ್ಕೂ ರೋಚಕ. ಅಂಗಾಂಗ ಕಸಿ ಸಂಶೋಧನೆ ಕೂಡ ಇನ್ನೂ ಆರಂಭಿಕ ಹಂತದಲ್ಲಿದೆ. ಇದರ ಮಧ್ಯೆ ಈಗ ಪುಟಿನ್ ಹಾಗೆ ಜಿನ್ಪಿಂಗ್ ಈ ರೀತಿಯಾಗಿ ಮಾತನಾಡ್ಕೊಳ್ತಾ ಇದ್ದಾರೆ ಅಂತಂದ್ರೆ ಆ ಪ್ರಯತ್ನಗಳು ಯಶಸ್ವಿ ಆಗುತ್ತೆ ಅನ್ನುವಂತಹ ಭರವಸೆ ಇದೆಯಾ ಇಲ್ವಾ ಗೊತ್ತಿಲ್ಲ. ಆ ಪ್ರಯೋಗವನ್ನು ತಮ್ಮ ಮೇಲೆ ಮಾಡ್ಕೊಳ್ಳೋದಕ್ಕೆ ರೆಡಿ ಇದ್ದಾರಾ ಇಲ್ವಾ ಗೊತ್ತಿಲ್ಲ. ಆದರೆ 150ಕ್ಕೂ ಹೆಚ್ಚು ವರ್ಷಗಳ ಕಾಲ ಬದುಕಬೇಕು ಅನ್ನುವಂತಹ ಆಲೋಚನೆ ಇದೆಯಲ್ಲ, ಇದು ನಿಜಕ್ಕೂ ಜಾಗತಿಕ ಮಟ್ಟದಲ್ಲಿ ಈ ವಿಚಾರ ಹೆಚ್ಚು ಸುದ್ದಿ ಮಾಡ್ತಾ ಇದೆ.
У нас говорят, что очень редко кто старше 70 лет. А сегодня говорят, что 70 лет это еще ребенок. 过些年啊，这个生物技术的发展，人类的器官会不断的移植，甚至越活越年轻，甚至会长生不老。
有人预测呢，本世纪呢可能。